ನಿಲ್ಲಲು ನೆಲೆಯಿಲ್ಲ, ಹೋಗಲು ಜಾಗವಿಲ್ಲ, ದಾರಿ ಯಾವುದಯ್ಯ ಅನ್ನೋ ಪರಿಸ್ಥಿತಿ ಆಗೋಗಿದೆ ಇಲ್ಲಿನ ಜನರದ್ದು. ನೂಕಾಟ, ಕಣ್ಣೀರು, ಕಿರುಚಾಟ. ಹೌದು, ಇದು ಡಿಜೆ ಹಳ್ಳಿಯಲ್ಲಿ ಜನರ ತಾಳ್ಮೆಯ ಕಟ್ಟೆ ಒಡೆದ ದೃಶ್ಯ. ದಶಕಗಳಿಂದ ವಾಸಿಸುತ್ತಿದ್ದ ಮನೆ ಕಣ್ಣೆದುರೇ ನೆಲಸಮ ಆಗಿದ್ದನ್ನ ಕಂಡು ಜನ ಕಂಗಾಲಾಗಿದ್ದಾರೆ. ಇದು ರೈಲ್ವೆ ಇಲಾಖೆಯಿಂದ ನಡೆದ ಡೆಮಾಲಿಷನ್ ಕಾರ್ಯದಿಂದ ಉಂಟಾದ ಉದ್ವಿಗ್ನ ಪರಿಸ್ಥಿತಿ.
ಜಾರ್ಜ್ ಇಲ್ಲಿ ಬರ್ಬೇಕು. ಜಾರ್ಜ್ ಅವರು ಓಟ್ನಾಗೆ ಮಾತ್ರ ಬರ್ತಾರೆ. ಇವಾಗ ಏನ್ ಮಾಡ್ತಾ ಇದಾರೆ ಅವರು? ಜಾರ್ಜ್ ಇಲ್ಲಿ ಬರ್ಬೇಕು. ಇಲ್ಲಿ ಏನ್ ಮಾಡ್ತಾ ಇದ್ರು? ಚಿಕ್ಕ ಚಿಕ್ಕ ಮಕ್ಕಳು ಬಟ್ಟೆ ಮಾಡ್ಕೊಂಡಿದ್ದಾರೆ. ಗೌರ್ಮೆಂಟ್ ಹಾಕಿರೋದು ನಮ್ಮನ್ನ ಕಾಪಾಡಕ್ ಮಾಡಕ್ಕೆ ಗೌರ್ಮೆಂಟ್ ಇರೋದು.
ಒಂದಲ್ಲ ಎರಡಲ್ಲ, ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳಿಂದ ಆಸರೆಯಾಗಿದ್ದ ಸೂರು ಕಳೆದುಕೊಂಡು ಒದ್ದಾಡುತ್ತಿರುವ ಜನರ ಪಾಡು ಇದು. ಡೆಮಾಲಿಷನ್ ಆಗಿ ಈಗಾಗಲೇ ಐದು ದಿನ ಕಳೆದಿದೆ. ಹಸುಗೂಸುಗಳು, ಮಕ್ಕಳ ಸಮೇತ ನೂರಾರು ಜನ ಶಾಮಿಯಾನದ ಕೆಳಗೆ ವಾಸ ಮಾಡುವಂತಾಗಿದೆ. ಕಣ್ಣುಗಳಲ್ಲಿ ದುಃಖ, ನೋವು, ಇರಲು ನೆಲೆಯಿಲ್ಲದೆ ಜನ ಬೀದಿ ಪಾಲಾಗಿದ್ದಾರೆ.
ನೂರು ವರ್ಷದಿಂದ ಇದ್ದೀವಿ ಸರ್ ನಾವು. ಏನು ಮಾಡೋದು ನಮ್ಗೆ ಏನು ಇವಾಗ ಏನೂ ಇದಿಲ್ಲ ಸರ್. ನೂರು ವರ್ಷ ನಾವೇನು ಸ್ಕೂಲ್ಗೆ ಯಾರೂ ಹೋಗಿಲ್ಲ, ಕೆಲಸ ಹೋಗಿಲ್ಲ, ಎಲ್ಲ ಕೂಲಿ ಕೆಲಸನೇ ಮಾಡೋದು. ಅದೇನಂತ ಮುಂದೆ ಅವಾಗಿಂದ ಕೆಲಸ ಮಾಡುವಾಗ ಅವಾಗ ಸ್ವಲ್ಪ ಶೀಟ್ ಮನೆ ಇತ್ತು. ಆಮೇಲೆ ಗೌರ್ಮೆಂಟ್ ಕಟ್ಕೊಟ್ರು. ಆದಮೇಲೆ ನಾವು ಸ್ವಲ್ಪ ದುಡ್ಡು ಹಾಕಿ ಕಟ್ಕೊಂಡಿದ್ವಿ. ಇವಾಗ ಒಂದೇ ಸಲ ಅದನ್ನು ಹೊಡೆದಾಕ್ಬಿಟ್ಟಲ್ಲ. ಎಲ್ಲ ಇದಿಲ್ಲ ಸರ್, ಫ್ರಂಟ್ ಆಗಿದ್ವಲ್ಲ. ಊಟ ಅಲ್ಲಿ ಯಾರು ಯಾರು ಕೌನ್ಸಿಲರ್ ಯಾರು ಬಂದು ಏನು ಊಟ ಕೊಟ್ಟಿಲ್ಲ. ರೋಡಲ್ಲಿ ಹೋಗೋರು ತೊಗೊಂಡು ಬಂದು ಕೊಡ್ತಾ ಇದ್ದಾರೆ.
ಇದ್ ಮೇಲೆ ಹೋಗ್ತಾ ಇದಾರೆ ಸರ್, ರೋಡಲ್ಲಿ ಹೋಗ್ತಾ ಇದಾರೆ ನೋಡಿ. ಚಿಕ್ಕ ಚಿಕ್ಕ ಮಕ್ಳು ಇಟ್ಕೊಂಡು ಎಲ್ಲ ಮಲ್ಗ್ತಾ ಇದಾರೆ ಸರ್. ನಮ್ಗೆ ಗೌರ್ಮೆಂಟ್ ಇಂದ ಏನು ಕೊಡ್ಸಿಲ್ಲ ಸರ್. ಎಲ್ಲ ಪಬ್ಲಿಗೆ ನಮ್ಗೆ ಹೆಲ್ಪ್ ಮಾಡ್ತಾ ಇರೋದು. ಪಬ್ಲಿಗೆ ಸ್ನಾನ ಮಾಡಿಲ್ಲ ನೋಡಿ. ಬಟ್ಟೆ ಆ ನಾಲ್ಕು ದಿನದಿಂದ ಒಂದೇ ಬಟ್ಟೆ ಹಾಕೊಂಡು ಎಲ್ಲರೂ ಎಲ್ಲ ಒಳಗಡೆ ಇದೆ ಸರ್. ಪಾತ್ರೆನೂ ಎತ್ತಕ್ ಬಿಟ್ಟಿಲ್ಲ ಅವರು. ಸ್ವಲ್ಪ ಹೊತ್ತು ಟೈಮ್ ಕೊಟ್ಟಿಲ್ಲ ನಮ್ಗೆ.
ಅಷ್ಟೇ ಅಲ್ಲ, ಮನೆ ಡೆಮಾಲಿಷನ್ಗೆ ಮುಂದಾದಾಗ ವಿರೋಧ ಮಾಡಿದ್ದ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡಿದ ಮಹಿಳೆಯರ ಮೇಲೇನೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ ಎಂಬ ಗಂಭೀರ ಆರೋಪ ಕೂಡ ಕೇಳಿಬಂದಿದೆ. ಏಕಾಏಕಿ ಅಧಿಕಾರಿಗಳು ಜೆಸಿಬಿ ತಂದು ಮನೆಗಳನ್ನ ಕೆಡವಿ ಹಾಕಿದ್ದಾರೆ. ಆದ್ರೆ ದುರಂತ ಅಂದ್ರೆ ಬೀದಿಗೆ ಬಿದ್ದು ಇಷ್ಟು ದಿನವಾದ್ರೂ ಯಾವೊಬ್ಬ ಅಧಿಕಾರಿಯೂ ಈ ಬಗ್ಗೆ ಗಮನ ಕೊಟ್ಟಿಲ್ಲ. ಹಾಗಿದ್ರೆ ಮಕ್ಕಳ ಸಮೇತ ಬೀದಿಯಲ್ಲಿ ಮಲಗುತ್ತಿರುವ ಈ ಜನರು ಬಟ್ಟೆ ಹೇಗೆ ಬದಲಿಸಿಕೊಳ್ಳಬೇಕು? ಶೌಚಾಲಯಕ್ಕೆ ಎಲ್ಲಿ ಹೋಗಬೇಕು? ಊಟ ತಿಂಡಿಯ ಕಥೆಯೇನು? ತಮ್ಮ ಮುಂದಿನ ದಾರಿ ಯಾವುದಯ್ಯ ಅಂತ ನೊಂದವರು ಪ್ರಶ್ನಿಸುತ್ತಿದ್ದಾರೆ.
ಮನೆ ಹೋಗೋದ್ರ ಜೊತೆಗೆ ಲೈಫ್ ಹಾಳು ಮಾಡ್ಕೋಬೇಡಿ. ಇಲ್ಲ, ನಿಮಗೆ ಇದ್ರ ಪರಿಣಾಮ ಗೊತ್ತಿಲ್ಲ, ಕ್ರಿಮಿನಲ್ ಕೇಸ್ ಏನಾಗತ್ತೆ ಅಂತ. ಪ್ರೈವೇಟ್ ಕೆಲಸ ಸಿಗಲ್ಲ, ಸರ್ಕಾರಿ ಕೆಲಸ ಸಿಗಲ್ಲ, ಜೀವನ ಹಾಳಾಗುತ್ತೆ. ಯಾರ್ಯಾರು ಅಡ್ಡಿ ಮಾಡ್ತೀರಿ ಸರ್ಕಾರಿ ಕೆಲಸಕ್ಕೆ, ಎಲ್ಲರ ಮೇಲೂ ಹಾಗೇ ಆಗತ್ತಪ್ಪ. ನೋಡಿ, ಇದು ಜಿ- ನೋಡಪ್ಪ, ವರ್ಷದಲ್ಲಿ ಮನೆ ಕಟ್ಬೋದು, ವರ್ಷದಲ್ಲಿ ನೀನು ಜೀವ ತರಕ್ಕಾಗಲ್ಲ. ಜೀವ ತರಿಯೋದೆಲ್ಲ ಪ್ರವೋಕ್ ಮಾಡಿದ್ರೆ ಪ್ರವೋಕ್ ಮಾಡಿದ್ರೆ ನಿನಗ್ ತೊಂದರೆ ಆಗತ್ತೆ. ಈಗಿನ ಹೇಳ್ತೀರಾ ಬಿಬಿಎಂಪಿ ಕಟ್ತು ಅಂತ, ಈಗ ಹೇಳ್ತೀರಾ ನಾನೇ ಕಟ್ಟದೆ ಅಂತ. ಇವೆಲ್ಲ ಸರಿಯಲ್ಲ.